hello hello hey hey itta nodri ullay thondi আদর করে দিছো না সিকিমবেতে আদর প্রবোধন সিকিমবেতে 100% টাকা দিই 100% আনন্দ মানে ভিডিওটা সারি কারোদেরই ভালো আর বট ব্যাটার আটার মানে

ನಮ್ಮ ದೇಶದ ಭವಿಷ್ಯವನ್ನು ರೂಪಿಸೋದಕ್ಕೋಸ್ಕರ ನಡೀತಿರುವಂಥ ನಮ್ಮ ಲೋಕಸಭಾ ಚುನಾವಣೆ ಪ್ರತಿಯೊಬ್ಬ ಮತದಾರನ ಆದ್ಯ ಹಕ್ಕು ಯುವ ಮತವನ್ನು ಚಲಾಯಿಸುವಂಥ ನಾನು ಮೊಟ್ಟ ಮೊದಲದ್ದು ದೇಶದ ಎಲ್ಲ ಪ್ರಜೆಗಳಿಗೆ ಇವತ್ತು ತಾವೆಲ್ಲ ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ಈ ದೇಶದ ಭವಿಷ್ಯಕ್ಕೋಸ್ಕರ ಸ್ವಾಭಿಮಾನಕ್ಕೋಸ್ಕರ ತಾವು ಮತವನ್ನು ಚಲಾಯಿಸಿ ಇವತ್ತು ತಾವೆಲ್ಲ ತಮ್ಮ ಆದ್ಯ ಕರ್ತವ್ಯವನ್ನು ನಿಭಾಯಿಸಬೇಕಾಗತ್ತೆ ಆ ನಿಟ್ಟಿನಲ್ಲಿ ಇವತ್ತು ನಾನು ಕೂಡ ನನ್ನ ಹುಟ್ಟೂರಾದಂಥ ಔರ್ಗಿ ಗ್ರಾಮದಲ್ಲಿ ಇವತ್ತು ನಾನು ಕೂಡ ಮತದಾನವನ್ನು ಮಾಡಿದ್ದೇನೆ ಅದರಂತೆ ಎಲ್ಲ ಕೂಡ ಎಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ ತಾವೆಲ್ಲರೂ ಮತದಾನದಿಂದ ದೂರು ಉಳಿಯೋಕ್ಕೆ ಕೆಲಸ ಆಗಬಾರ್ದು ತಮ್ಮ ಫಂಡಮೆಂಟಲ್ ರೈಟ್ ಪ್ರತಿಯೊಬ್ಬ ಪ್ರಜೆಗೂ ಆ ಒಂದು ತಮ್ಮ ಹಕ್ಕನ್ನು ತಾವು ಯಾವುದೇ ಕಾರ್ಯಕ್ಕೆ ವಂಚನೆ ಮಾಡಬಾರ್ದು ಅದಕ್ಕೆ ತಮ್ಮ ಹಕ್ಕನ್ನು ಚಲಾಯಿಸಿ ಮತದಾನವನ್ನು ನೀಡಿ ಈ ದೇಶದ ಭವಿಷ್ಯವನ್ನು ಇವತ್ತು ರೂಪಿಸುವಂಥದ್ರಲ್ಲಿ ತಮ್ಮ ಮತ ಇವತ್ತು ಬಹಳ ಅಗತ್ಯ ಆಗಿದೆ ಅದಕ್ಕೆ ತಾವು ಮತದಾನವನ್ನು ಮಾಡಿರಿ ಅಂತೇಳಿ ತಮ್ಮ ಎಲ್ಲರಲ್ಲಿ ನಾನು ವಿನಂತಿ ಮಾಡಿಕೊಡ್ತೀನಿ ಇಲ್ಲೇ ಪಡಬೇಡ ಏನಾಯ್ತು ನೋಡಿ ನಮ್ಮ ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿಯಾದಂಥ ಶ್ರೀಮತಿ ಸುಮಿತ್ ಪಾಟೀಲ್ ಅವರ ಅವರ ಅಂತಿಮ ಸಂಖ್ಯೆ ನಂಬರ್ ಮೂರು ಇವತ್ತು ಮತದಾನ ನಡೆದಿದೆ ಪ್ರತಿಯೊಬ್ಬ ಭಾರತದ ಪ್ರಜೆಗೆ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ಜನತೆಗೆ ತಮ್ಮ ಈ ಹಕ್ಕನ್ನು ಚಲಾಯಿಸೋದ್ರ ಮುಖಾಂತರ ಇವತ್ತು ನಮ್ಮ ಅಭ್ಯರ್ಥಿ ಆದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರಿಗೆ ತಾವೆಲ್ಲ ಆಶೀರ್ವದಿಸಿ ಅವ್ರಿಗೆ ಅತ್ಯಂತ ಹೆಚ್ಚಿನ ಒಂದು ಬಹುಮತ ನಿಯಂತ್ರ ಗೆಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೋತೇನೆ ಅದರ ಜೊತೆಗೆ ಇವತ್ತು ನನ್ನ ಮತಕ್ಷೇತ್ರ ಮತ ಮತಕ್ಷೇತ್ರ ಇವತ್ತು ಅತ್ಯಂತ ಹೆಚ್ಚಿನ ಒಂದು ಮತವನ್ನು ಇವತ್ತು ಸಂಯುಕ್ತ ಪಾಟೀಲ್ ಅವರಿಗೆ ನೀಡೋದ್ರ ಮುಖಾಂತರ ಅವರ ಗೆಲುವಿಗೆ ನಮ್ಮ ಹುರುಗುನ್ ಮತಕ್ಷೇತ್ರ ಇವತ್ತು ಮುಖ್ಯವಾಗಿರುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಇವತ್ತೇನು ಎಲ್ಲರೂ ಕೂಡ ಮತದಾನವನ್ನು ಚಲಾಯಿಸಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡು ಯಾಕಂದರೆ ಭಾಳಷ್ಟು ಬಿಸಿಲಿದೆ ನಾನು ವಯಸ್ಸಾದಂಥವ್ರಿಗೆ ಬೆಳಗ್ಗೆ ಮತದಾನ ಮಾಡೋದಕ್ಕೆ ನಾವು ವಿನಂತಿ ಮಾಡಿಕೊಂಡಿದ್ದೆ ಅದರಂತೆ ಯಾವುದೇ ಒಂದು ಕಾರಣದಿಂದ ತಮ್ಮ ಮತವನ್ನು ಚಲಾಯಿಸದೆ ಇರುವಂಥದ್ದು ಆಗಬಾರ್ದು ತಾವೆಲ್ಲರೂ ಕೂಡ ಮತವನ್ನು ಚಲಾಯಿಸಿ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ಸವಿತಾ ಪಾಟೀಲ್ ಅವರ ಅನುಕ್ರಮ ಸಂಖ್ಯೆ ನಂಬರ್ ಮೂರು ಶಾಸ್ತ್ರದ ವೃತ್ತಿಗೆ ತಾವು ಮತದಾನ ನೀಡಿ ಅವ್ರಿಗೆ ಆತ ಆಶೀರ್ವಾದ ಬೇಕು ಅಂತೇಳಿ ಮತ್ತೊಮ್ಮೆ ನಾನು ನಿರಂತರ